ನಾನು ಒಳ್ಳೆ ಸಿನಿಮಾ ಮಾಡಿದ್ದು ನನ್ನ ಖುಷಿಗೆ ಸಿನಿಮಾ ಓಡ್ತಾ ಬಿಡ್ತಾ ನಾನು ಕೇರ್ ಮಾಡಲ್ಲ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ ನೀವು?
ಯಾರು ಹೇಳಕ್
You are not donating money, you are investing money. So ಅವಾಗಿನ ಪ್ರೊಡ್ಯೂಸರ್ಸಿಗೆ ಪ್ರೊಡ್ಯೂಸ್ ಮಾಡೋಕ್ಕೆ ತುಂಬ ಹೆಂಜೆಟ್ ಆಗ್ತದೆ, ಯಾರು ಮಾಡ್ತಾನೆ ಇಲ್ಲ. ಎಲ್ಲ ಒಂದು ಹೊಂಬಾಳೆ ಬಿಟ್ಟರೆ ನಿಮಗೆ ನಮಗೆ ಗೊತ್ತಾಗಲ್ಲ.
ಮಾಡ್ತಾನೆ ಇಲ್ಲ.
ಯಾಕೆಂದ್ರೆ ನಾವು ಆ ಬೇರೆ ಭಾಷೆಯಲ್ಲಿ ಯಾವುದೋ ಒಂದು ಮೂರ್ನಾಲ್ಕು ಸಿನಿಮಾ ಒಳ್ಳೆ ಸಿನಿಮಾ ಬಂದ ತಕ್ಷಣ ಓ ದೊಡ್ಡ cinema.
That's what.
Lack of good content in majority of the movies, minority of the movies which are good get washed away this majority of the movies.
Hmm
ಬೇರೆ ಭಾಷೆ ಸಿನಿಮಾಗಳು ಯಾಕೆ ಓಡುತ್ತೆ ಇಲ್ಲಿ ನಮ್ಮ ಕನ್ನಡದಲ್ಲೇ? ಆ ಸಿನಿಮಾ ಚೆನ್ನಾಗಿದೆ ಹೋಗಿ ನೋಡ್ಲೇಬೇಕು ಅಂತ ಆಗೋವರೆಗೂ ಯಾರು ಬರಲ್ಲ ಥಿಯೇಟ್ರಿಗೆ. ಜನರಲಿ ಆಡಿಯನ್ಸ್ ಬರೋದು ಥಿಯೇಟರ್ ಕಡಿಮೆ ಆಗ್ಬಿಟ್ಟಿದೆ,
ಆಡಿಯನ್ಸಲ್ಲೇ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಆಗಿದೆ.
ಕಡ ಖಂಡಿತವಾಗ್ಲೂ ಕಡಿಮೆ ಆಗಿದೆ. ಒಂದು ಎರಡು ಎರಡು ವಾರ ಓಡಿಸಿ ಆಮೇಲೆ ಕಲಕ್ ಆಮೇಲೆ ಜನ ಮೌತ್ ಪಬ್ಲಿಸಿಟಿ ಆಗುತ್ತೆ, ಜನ ಬರ್ತಾರೆ ಅಂತ. ಯಾಕೆ ಎರಡು ವರ್ಷಕ್ಕೊಂದು ಪಿಕ್ಚರ್ ಮಾಡ್ತಾರೆ, ವರ್ಷಕ್ಕೊಂದು ಪಿಕ್ಚರ್ ಮಾಡ್ತಾರೆ ಅಂದರೆ, ಜೊತೆ ಈಗ ಪೇಮೆಂಟ್ಗಳು ತುಂಬ ಜಾಸ್ತಿ ಆಗಿದೆ ಆರ್ಟಿಸ್ಟ್ ಹೀರೋಗಳಿಗೆ. ಹತ್ತು ಕೋಟಿ ಹದಿನೈದು ಕೋಟಿ ತಗೊಂಡಾಗ ಮೋಟಿವೇಶನ್ ಬೇಕಲ್ವಾ ಪ್ರೊಡ್ಯೂಸರ್ಗಳಿಗೆ?
ಹಾಂ ಹಾಂ ಓಕೆ ಸರ್. ಹಾಂ
ಹೀಗೆ ಆ ಆತ್ಮತೃಪ್ತಿಗೂ ನಾನು ಖುಷಿಗೆ ಸಿನಿಮಾ ಮಾಡೋಕ್ಕಾಗಲ್ಲ ನನಗೆ. ಯಾಕಂದರೆ ತುಂಬ ದುಡ್ಡಿದೆ, ತುಂಬ ದುಡ್ಡು ಇನ್ವಾಲ್ವ್ ಆಗುತ್ತೆ ಇದರಲ್ಲಿ, ಕೋಟ್ಯಾಂತರ ರೂಪಾಯಿ ಹಾಕಬೇಕು, ಸೊ ದುಡ್ಡು ವಾಪಸ್ ಬರಬೇಕಲ್ವ?
ಹ್ಞೂ ಹ್ಞೂ
ಅದು ಅದೊಂದು ಮೋಟಿವೇಟ್ ಆದರೆ ತಾನೇ ಇನ್ನೊಂದು ಸಿನಿಮಾ ಮಾಡೋಕ್ಕೆ ಸಾಧ್ಯ.
ಹೌದು,
ನಾನು ಒಳ್ಳೆ ಸಿನಿಮಾ ಮಾಡಿದ್ದು ನಾನು ಖುಷಿಗೆ ಸಿನಿಮಾ ಓಡ್ತಾ ಬಿಡ್ತಾ ನಾನು ಕೇರ್ ಮಾಡಲ್ಲ ಅಂತ ಹೆಂಗೆ ಹೇಳೋಕ್ಕಾಗತ್ತೆ ನೀವು?
ಯಾರು ಹೇಳಕ್ಕೆ ಚಾನ್ಸ್ ಇಲ್ಲ. ಹೇ,
ಸಿನಿಮಾ ಓಡಬೇಕಲ್ವ,
ದುಡ್ಡು ಹಾಕ್ತವನಿಗೆ ಒಂದು ಕನ್ಸರ್ನ್ ಇದ್ದೇ ಇರುತ್ತೆ ಸರ್, ಹಾಕಿರೋ ದುಡ್ಡು ಬರಲೇಬೇಕಲ್ಲ.
ಕನ್ಸರ್ನ್ ಆಗತ್ತಲ್ವಾ? ಮತ್ತು ನೀವು ಸಣ್ಣ ಪುಟ್ಟ ದುಡ್ಡಲ್ವಲ್ಲ ಇದು.
ಹೌದು, crores.
You are not donating money, you are investing money.
ಹಾಂ, ವೆರಿ ಟ್ರೂ. ಹೌದು, invest ಮಾಡಿದಾಗ
So automatically you expect returns ಬರಲೇಬೇಕಲ್ವಾ?
expect something.
So it's not easy, ಕಷ್ಟ.
ಹೌದು ಹೌದು.
ಸೊ ಈಗ ಆ ಥರ ಹೋದರೆ ಈಗ ಇನ್ನೂರು ಕೋಟಿ ಹೋಗ್ಬಿಟ್ರೆ ಮೂರು ತಿಂಗಳಲ್ಲಿ ಎಷ್ಟು ಜನ ಈಗ ಒಂದು ಸಿನಿಮಾ ಮಾಡಿ ಬರ್ತಾರೆ, ಒಂದೇ ಒಂದು ಸಿನಿಮಾ ಒಂದು ಸಿನಿಮಾ ಮಾಡಿ ಹೋಗೋರು ತುಂಬ ಜನ ಇರ್ತಾರೆ.
ಹ್ಞೂ ಹ್ಞೂ
ಬಂದು ಒಂದು ಸಿನಿಮಾ ಮಾಡೋಣ ಅಂತ ಮಾಡಿಬಿಟ್ಟು ಅದಾಗದೆ ಇದ್ರೆ ಮನೆ ಹೊರಟೋಗ್ತಾರೆ ವಾಪಸ್ಸು. ಆ ಥರದ್ದು ಎರಡು ಜನ ಹೊರಟೋಗಿರ್ತಾರೆ. ನಮ್ಮಲ್ಲಿ ಈಗ ರೆಗ್ಯುಲರ್ ಪ್ರೊಡ್ಯೂಸರ್ಸ್ ಎರಡು ಜನ ಇದ್ದಾರೆ, ತುಂಬ ಕಡಿಮೆ ಆಗ್ಬಿಟ್ಟಿದೆ.
ರೆಗ್ಯುಲರ್ ಪ್ರೊಡ್ಯೂಸರ್ ಸಿನಿಮಾನೇ ಮಾಡ್ತಿಲ್ಲ.
ಸಿನಿಮಾ ಮಾಡ್ತಿಲ್ಲ, ಗೊತ್ತಲ್ಲ,
ಏ, ಅದು ಪ್ರಶ್ನೆ ನಾನು ರಿಪೀಟೆಡ್ಲಿ ಕೇಳ್ತಾ ಇದ್ದೀನಿ. ರೆಗ್ಯುಲರ್ ಪ್ರೊಡ್ಯೂಸರ್ಸ್ಗೆ ಅವ್ರಿಗೆ ಸಿನಿಮಾ ಮಾಡೋಕೆ ಆಗ್ತಿಲ್ಲ ಅನ್ನೋದು,
ಆಗ್ತಿಲ್ಲ. ಇವತ್ತಿನ ಡಿಮಾಂಡ್ಸ್ಗೆ ಅವ್ರಿಗೂ ಅವಾಗಿನ ಇದಕ್ಕೂ ಸಂಬಂಧ ಇಲ್ಲ.
ಆ ರಿಕ್ವೈರ್ಮೆಂಟ್ನ ಫುಲ್ಫಿಲ್ ಮಾಡೋದು ಕಷ್ಟ.
ರಿಕ್ವೈರ್ಮೆಂಟ್ ಫುಲ್ ಮಾಡೋಕ್ಕಾಗಿಲ್ಲ ಅವ್ರಿಗೆ. ಜೊತೆಗೆ ಅವರ ಹಳೆ ಮೈಂಡ್ ಸೆಟ್ಟಿಂದ ಆಚೆನೂ ಬರೋಕ್ಕಾಗಲ್ಲ ಅವ್ರ ಕೈಯಲ್ಲಿ ಅಲ್ವಾ?
ಹಾಂ, that's what. ಹೌದು ಹೌದು,
ಈಗಿನ ಡಿಮಾಂಡ್ಸ್ಗಳಿಗೆ ಮೀಟ್ ಮಾಡೋಕ್ಕಾಗಲ್ಲ. ಈಗ ಎಲ್ಲ ಕಲಾವಿದರ ರೆಮ್ಯುನರೇಷನ್ಗಳು ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಹೀರೋಗಳು ಸಿಕ್ಕಾಪಟ್ಟೆ ಎಲ್ಲರೂ ಕೊಡಬೇಕು. ಸೊ ಇನ್ವೆಸ್ಟ್ಮೆಂಟ್ಗಳು ಜಾಸ್ತಿ, ಆ ಥರ ಇರಲಿಲ್ಲ ಮುಂಚೆ. ಸೊ ಅವಾಗಿನ ಪ್ರೊಡ್ಯೂಸರ್ಸಿಗೆ ಪ್ರೊಡ್ಯೂಸ್ ಮಾಡೋಕ್ಕೆ ತುಂಬ ಹೆಂಜೆಟ್ ಆಗ್ತದೆ, ಯಾರು ಮಾಡ್ತಾನೆ ಇಲ್ಲ. ಎಲ್ಲ ಒಂದು ಹೊಂಬಾಳೆ ಬಿಟ್ಟರೆ ನಿಮಗೆ ಹೊಂಬಾಳೆ ಒಂದು ಕೆ ವಿ ಎನ್ನು ಜಯಣ್ಣ ಒಂದು ಮೂರು ನಾಲ್ಕು ಜನ ಬಿಟ್ಬಿಟ್ರೆ ಮಿಕ್ತವರೆಲ್ಲ ಯಾರು ಬರ್ತಾರೆ, ಮಾಡ್ತಾರೆ, ಹೋಗ್ತಾರೆ, ಹೋಗ್ತಾ ಆಗ್ತಾ ಇದೆ ಹೊರತು ಪರ್ಮನೆಂಟ್ ಪ್ರೊಡ್ಯೂಸರ್ಸ್ ನಮಗಿದ್ರು ಗೊತ್ತಾ ಮುಂಚೆ.
ಮಾಡ್ತಾನೆ ಇಲ್ಲ. ಹಾಂ, ಜಯಣ್ಣ ಅವರು ಬಿಟ್ಬಿಟ್ರೆ ಹ್ಞೂ ಎಷ್ಟೊಂದು ಜನ, ಕೆ ಮಂಜು ಇರ್ಬೋದು, ರಾಕ್ ಲೈನ್ ಇರ್ಬೋದು, ಸೂರಪ್ಪ ಬಾಬು ಇರ್ಬೋದು, ಮಾಡ್ತಿದ್ದಾರೆ, ಕೆಲವು ಮಾಡ್ತಿದ್ದಾರೆ, ಬಟ್ ತುಂಬ ಕಡಿಮೆ.
ರಾಕ್ಲೈನು, ಕೆ ಮಂಜು, ರಾಕ್ಲೈನ್ ಇದ್ದಾರೆ. ಅಫ್ಕೋರ್ಸ್ ರಾಕ್ಲೈನ್ ಮನ್ಸು ಮಾಡಿದ್ರೆ ಮಾಡ್ತಾರೆ, ಇಲ್ಲ ಅವ್ರಿಗೆ ಇಷ್ಟ, ಅವ್ರಿಗೆ ಅವರ ಅವ್ರು is not ಇನ್ ಅಲ್ಲ, ಅವ್ರಿಗೆ ಬೇಕು ಅಂದರೆ ಮಾಡ್ತಾರೆ, ಇಲ್ಲ ಮಾಡಲ್ಲ. ಅವ್ರಿಗೆ ಆ ಥರದ್ದೇನು ನೆಸೆಸಿಟಿ ಇಲ್ಲ ಅವ್ರಿಗೆ ಮಾಡಬೇಕು ಅಂತ.
ಹಾಂ ಹಾಂ, ಕರೆಕ್ಟ್. ಹ್ಞೂ
ಅವಾಗೆಲ್ಲ ಇತ್ತಲ್ಲ ಕೆ ಸಿ ಎನ್ ಮೂವೀಸ್ ಮಾಡೋರು, ನಮ್ಮ ಸೂರಬಾಬು ಮಾಡೋರು, ಎಲ್ಲರೂ ಸುಮಾರು ಜನ ಕೆ ಮಂಜು ಮಾಡೋರು, ಸುಮಾರು ಜನ ಇದ್ರಲ್ಲ ರೆಗ್ಯುಲರಾಗಿ ಸಿನಿಮಾ ಮಾಡೋರು.
ಹೌದು, ಕೆ ಮಂಜು ಮಾಡೋರು. ಹೌದು ಹೌದು ಹೌದು.
ಅದು ಯಾರು ಇಲ್ವಲ್ಲ ಈಗ, ಯಾರು ಮಾಡ್ತಾ ಇಲ್ಲ.
ಈಗ ಬಹುತೇಕ ರಾಜ್ಕುಮಾರ್ ಬ್ಯಾನರ್ ಅವರು ಕೂಡ ಸಿನಿಮಾ ಮಾಡ್ತಾ ಇಲ್ಲ.
ವಜ್ರೇಶ್ವರಿ ಎಲ್ಲಿ ಮಾಡ್ತಾ ಇದೆ ಸಿನಿಮಾನ?
Appu ಅವರು ಹೋಗ್ಬಿಟ್ರು. Appu ಅವರು ಇದ್ದಾಗ ಅವಾಗ ಅವಾಗ ಒಂದೊಂದು ಮಾಡ್ತಿದ್ರು, ಅವ್ರು ಕಮ್ಮಿ ಮಾಡಿದ್ರು ಆಲ್ರೆಡಿ
Appu ಅವ್ರು ಅಲ್ಲ, Appu ಅವ್ರದ್ದು Appu Appu ಅವ್ರು ಬೇರೆ ಕಡೆನೇ ಜಾಸ್ತಿ ಮಾಡಿದ್ದು ಹೆಚ್ಚು.
ಮಾಡಿದ್ದು. ಅವ್ರದ್ದು I think ಹುಡುಗರು ಆದ
ಅಂಡ್ ಪಾರ್ವತಮ್ಮ ಅವ್ರು ಇಲ್ಲ ಆದಮೇಲೆ ಇನ್ನೂ ಕಷ್ಟ ಆಗ್ಬಿಟ್ಟಿದೆ ಅಲ್ವಾ?
ಕರೆಕ್ಟ್.
ಅದಾಗ ಪಾರ್ವತಮ್ಮ ನೋಡ್ಕೊಳ್ಳೋರು ಪೂರ್ತಿ ಅಮ್ಮ. ಅವ್ರು ಅವ್ರು ಅವ್ರಿಲ್ಲ ಅಂದಮೇಲೆ ಅದನ್ನು ಹ್ಯಾಂಡಲ್ ಮಾಡೋಕ್ಕೂ ಆಗ್ತಾ ಇಲ್ಲ. ರಾಘು ಏನೋ ಹ್ಯಾಂಡಲ್ ಮಾಡ್ತಿರ್ಬೇಕೇನೋ, ಬಟ್ ಪ್ರೊಡಕ್ಷನ್ ಏನೋ ಮಾಡ್ತಿದ್ದಂಗೆ ಕಾಣ್ತಿಲ್ಲ.
ಇಲ್ಲ, ಅಲ್ಲಿ ಪ್ರೊಡಕ್ಷನ್ ಮಾಡೋಕ್ಕೂ ಅಲ್ಲಿ ಈಗ ಏನಾಗ್ತಿದೆ, ಅಟ್ಲೀಸ್ಟ್ ಈಗ ಈ Appu ಅವರು ಇದ್ದಾಗ ಅವಾಗ ಅವಾಗ ಒಂದು ಸಿನಿಮಾ ಆದ್ರೂ ಮಾಡೋರು, ಈಗ
ಮಾಡೋರು ಈಗ ಇಲ್ಲ. ಬಟ್ ಆಗಲೇ ಕಡಿಮೆ ಆಗುತ್ತೆ. Appu ನ ಆಲ್ರೆಡಿ ಬೇರೆ ಕಡೆ ಪ್ರೊಡಕ್ಷನ್ ಮಾಡ್ಬಿಟ್ರಲ್ಲ ಡೇಟ್ಸ್ಗಳೆಲ್ಲ.
ಕಡಿಮೆ ಆಗೈತು. ಹಾಂ, ಹೌದು ಹೌದು.
ಶಿವಣ್ಣ ಶಿವಣ್ಣ ಮಾಡ್ತಿದ್ದಾರೆ ಅವ್ರ ಬ್ಯಾನರ್ನಲ್ಲಿ ಈಗ ಮಾಡಿದ್ದಾರೆ.
ಅವ್ರ ಬ್ಯಾನರ್ ಶುರು ಮಾಡಿದ್ದಾರೆ.
ಪಿ ಆರ್ ಕೆ ಪ್ರೊಡಕ್ಷನ್ ಅಂತ ಇತ್ತು, ಅದು ನೋಡ್ಬೇಕು ಏನು ಮಾಡ್ತಾರೆ ಅಶ್ವಿನಿ ಅಂತ. ಅದು ಸ್ಮಾಲ್ ಬಜೆಟ್ ಸಿನಿಮಾಗಳು
ಸ್ಮಾಲ್ ಬಜೆಟ್ ಸಿನಿಮಾಗಳಿಗೆ ಅಂತಾನೆ ಅವ್ರೇನೋ ಮಾಡ್ತಿದ್ದಾರೆ, ಅವರು ಅವ್ರು ಮಾಡ್ತಿದ್ದಾರೆ ಅದನ್ನು.
ಅಲ್ಲ, ಎಂಕರೇಜ್ ಮಾಡೋಕ್ಕೋಸ್ಕರನೇ, ಹೊಸಬರನ್ನ ಎಂಕರೇಜ್ ಮಾಡೋದಕ್ಕೆ. ಸೊ ಎಲ್ಲ ನಮಗೀಗ ನಮ್ಮ Rishab Shetty, ರಕ್ಷಿತ್ ಶೆಟ್ಟಿ ಗ್ರೂಪ್ ಬಂದು ಅವರೊಂದು ಪ್ರೊಡಕ್ಷನ್ ಮಾಡ್ತಾರೆ.
ಹೌದು.
ಬಟ್ ಇದು ತುಂಬ ಕಡಿಮೆ ಆಗ್ಬಿಟ್ಟಿದೆ, ಸಿನಿಮಾಗಳೇ ಇಲ್ಲ ಗೊತ್ತಾ ಆ್ಯಕ್ಚುಲಾಗಿ.
ಇದು ಇದು ಬರೀ ಕನ್ನಡ ಇಂಡಸ್ಟ್ರಿಲಿ ಒಂದೇ ಅನ್ಸುತ್ತೆ. ನೀ ನೀವು ಬೇರೆ ಇಂಡಸ್ಟ್ರಿಗಳಿಗೆ ಹೋಗ್ತಿರಲ್ಲ ಸರ್, ಕ್ರೈಸಿಸ್
ಎಲ್ಲ ಕಡೆನೂ ಇದೆ ರೀ, ಎಲ್ಲ ಕಡೆನೂ ಇದೆ, ಎಲ್ಲ ಕಡೆನೂ ಇದೇ ಸ್ಥಿತಿ. ನಮಗೆ ಗೊತ್ತಾಗಲ್ಲ, ಯಾಕೆಂದ್ರೆ ನಾವು ಆ ಬೇರೆ ಭಾಷೆದು ಯಾವುದೋ ಒಂದು ಮೂರ್ನಾಲ್ಕು ಸಿನಿಮಾ ಒಳ್ಳೆ ಸಿನಿಮಾ ಬಂದ ತಕ್ಷಣ ಓ ದೊಡ್ಡ ಸಿನಿಮಾ, ಅಲ್ಲಿ ಇನ್ನೂರು ಸಿನಿಮಾ ಬಿದ್ದೋಗಿರುತ್ತೆ, ಅದು ನಮ್ಗೆ ಗೊತ್ತೇ ಇರಲ್ಲ, ಅದು ನಮ್ಮ ಥರನೇ.
that's ಎಸ್, ಈ ಈ ಪ್ರಶ್ನೆ ನಾನು ಬಹಳ ಜನಕ್ಕೆಲ್ಲ ಹೇಳಿದ್ದೀನಿ. ಹೌದು, ನಾವು ನೋಡೋದು ಯಾವುದೋ ಹಿಟ್ಟಾಗಿರೋ ಸಿನಿಮಾ ಒಂದ್ ಎರಡು ಮೂರು ಇಲ್ಲಿ ಬರುತ್ತೆ.
ಹಿಟ್ಟಾಗಿರೋ ಸಿನಿಮಾ ಮಾತ್ರ ಅಷ್ಟೇ ನೋಡೋದು ನಾವು, ಓ ಅಂತೀವಿ. ಇಲ್ಲ, ಅಲ್ಲಿ ಸತ್ತೋಗಿರೋ ಸಿನಿಮಾ ತುಂಬ ಇದೆ, ಸುಮಾರು ಸಿನಿಮಾಗಳು ಬಿದ್ದೋಗಿದೆ.
ಹ್ಮ್
ಎಷ್ಟು ಅವರು ನಮ್ಮ ಥರನೇ ಇನ್ನೂರೈವತ್ತು ನೂರೈವತ್ತು ಇನ್ನೂರು ಸಿನಿಮಾ ಮಾಡಿರ್ತಾರೆ, ಎಲ್ಲ ಮಲ್ಗೋಗಿರುತ್ತೆ.
ಮಾಡ್ತಾರೆ
ನಾವು ಗೆದ್ದಿರೋ ಸಿನಿಮಾ ಮಾತ್ರ ಇಲ್ಲಿ ನೋಡ್ತೀವಿ. ಅದಕ್ಕೆ ತುಂಬ ಹಂಗೆ ಎಲ್ಲ ಇಂಡಸ್ಟ್ರಿನೂ ಸಫರ್ ಮಾಡ್ತಾ ಇದೆ.
ಎಲ್ಲ industry.
All industries are suffering. ಈಗ ನಾನು ಕಾರ್ತಿ ಫಿಲ್ಮ್ ಮಾಡ್ತಾ ಇದ್ದೆ,
ಹ್ಮ್
ಇನ್ನೇನು ಮುಗಿತಾ ಬಂತು. ಅವ್ರು ಹೇಳಿದ್ರು ನನಗೆ, ತಮಿಳ್ ಹೀರೋ ಕಾರ್ತಿ, ಸೂರ್ಯ ತಮ್ಮ, ಅವ್ರು ಸಿನಿಮಾ ಮಾಡ್ತಿದ್ದೆ.
ಕಾರ್ತಿ ಅಂದ್ರೆ ತಮಿಳ್ ಹೀರೋ ಕಾರ್ತಿ, ಸೂರ್ಯ ತಮ್ಮ. ಹ್ಮ್
ಅವರು ಹೇಳಿದ್ರು ಪ್ರೊಡಕ್ಷನ್ ಕಷ್ಟ ಆಗ್ತಿದೆ ಅಂತ ಹೇಳಿದ್ರು ಅವರು.
ಹೌದು ಸರ್.
ಹೌದು, ಅಂದ್ರೆ ಕಾರ್ತಿ ಅಷ್ಟು ದೊಡ್ಡ ಹೀರೋ ಇಟ್ಕೊಂಡು ಕೂಡ ಖರ್ಚು ಜಾಸ್ತಿ ಆಗಿದೆ ಅಂತಾರೆ. ಸೊ ಅದೇ ಇದೇ ಇದೇ ಪಿಚ್ ಇದೇ ಇದೇ ಪ್ರೊಡ್ಯೂಸರು ಪಾರ್ಟ್ ಒನ್ ಮಾಡಿದ್ವಿ ಸರ್ದಾರು.
ಹ್ಮ್
ಆಗ ತುಂಬ ಧಾರಾಳ ಖರ್ಚು ಮಾಡ್ತಿದ್ದವರು, ಈಗ ಯೋಚನೆ ಮಾಡ್ತಿದ್ದಾರೆ
ಸೊ ಅಲ್ಲೂ ಕೂಡ ಕ್ರೈಸಿಸ್ ಇದೆ.
ಇದೆ ಅಂತ ಹೇಳಿದ ಆಯ್ತಂತ ಆಯ್ತಲ್ಲ. ಈಗ ನೋಡಿ ವಿಜಯ್ ಸಿನಿಮಾ ದಳಪತಿ ಏನೂ ಆಗಲಿಲ್ಲ. ವಿಜಯ್ ಅಪ್ಪ ಅದೇನೋ ಜನನಾಯಕ ಏನಾಯ್ತದ,
ಸತತವಾಗಿ ಮೂರು ನಾಲ್ಕು ಸಿನಿಮಾ. ಹೌದು, ಈಗ ಈಗ ಒಂದು ಸಿನಿಮಾ ಮಾಡ್ತಿದ್ದಾರೆ, ಅದು ಇನ್ನೂ ರಿಲೀಸ್ ಆಗಿಲ್ಲ. ಈ ಹಿಂದೆ ಮಾಡಿದ ಲಿಯೋ ಏನು ಅಷ್ಟಕ್ಕಷ್ಟೇ ಆಯಿತು, ಅದು ಆಗಲಿ.
ಲಿಯೋ ಯಾವುದು ಆಗ್ತಿಲ್ಲ.
ಅದ್ರ ಹಿಂದೆ ಮಾಡಿದ ಬೀಸ್ಟ್ ಹೋಯ್ತು.
ಈಗ ಬೀಸ್ಟ್ ಹೋಯ್ತು, ಇವತ್ತು ಆಗ್ತಿಲ್ಲ. ನಮ್ಮ ಅಜಿತ್ ಪಿಕ್ಚರ್ ಹೋಯ್ತು, ಗುಡ್ ಬ್ಯಾಡ್ ಆ್ಯಂಡ್ ಅಗ್ಲಿ ಏನಾಯ್ತೋ ಗೊತ್ತಿಲ್ಲ.
ಹ್ಮ್ ಗುಡ್ ಬ್ಯಾಡ್ ಅಂಡ್ ಆಗಲಿ, ಅದು ಹೋಯ್ತು.
ಎಲ್ಲ ಕಡೆನೂ ರಜನಿಕಾಂತ್ ಅವ್ರ ಸಿನಿಮಾಗಳು ಓಡಲಿಲ್ಲ ಹೆಚ್ಚಿಗೆ
ಕ್ರೈಸಿಸ್. ಹೌದು ಹೌದು. ಮತ್ತು ಜೈಲರ್ ಆದ್ಮೇಲೆ ಅವ್ರದ್ದು ಕೂಡ ಬಿತ್ತು ಒಂದು ಸಿನಿಮಾ, ವೆಟಯಾನ್ ಬಿತ್ತು.
ಬಿತ್ತು. ಬ್ಯಾಡ್ ಸಿಚುಯೇಷನ್ ಎವ್ರಿವೇರ್, ಎಲ್ಲ ಕಡೆನೂ.
ಎಲ್ಲ ಕಡೆ.
ನಮ್ದೊಂದು ಮಾತ್ರ ಅಲ್ಲ, ಎಲ್ಲ ಕಡೆನೂ ಹಾಗೆ ಇದೆ.
ಪ್ಯಾರಲಲ್ಲಿ ಏನು ಸೊಲ್ಯೂಷನ್ ಅಂತ ಅನ್ಸುತ್ತೆ ಸರ್ ನಿಮಗೆ? ಸಿ
ಅಂದರೆ ಒಂದು ನಮ್ಮಲ್ಲಿ ನಮ್ಮಲ್ಲಿ ಹೇಳ್ತೀನಿ ನಾನು, ಆಡಿಯನ್ಸ್ ಥಿಯೇಟ್ರಿಗೆ ಬರ್ತಿಲ್ಲ.
ಹ್ಮ್ ಅದು ಏನು ಲ್ಯಾಕ್ ಆಫ್ what ಇದು ಅಂತ?
We are not making good films. ಅಂದರೆ ಈಗೇನಾಗುತ್ತೆ, ಒಳ್ಳೆ ಸಿನಿಮಾಗಳು ಬಂದು lack of good content in majority of the movies.
Lack of good content, Hmm
Minority of the movies which are good get washed away this majority of the movies. ಯಾವುದೋ ಒಂದು ಒಂದು ಇಪ್ಪತ್ತೈದು ಕೆಟ್ಟ ಸಿನಿಮಾ ಬಂದು ಮಧ್ಯದಲ್ಲಿ ಒಂದು ಎರಡು ಒಳ್ಳೆ ಸಿನಿಮಾ ಬಂದಾಗ ಕೊಚ್ಕೊಂಡು ಹೋಗಿರುತ್ತೆ ಪಾಪ.
ಅವು ಕೂಡ ಆ ಸಿನಿಮಾಗಳ ಜೊತೆ ಕೊಚ್ಕೊಂಡು ಹೋಗೋದು.
ಆಮೇಲೆ ಓ ಟಿ ಟಿ ನೋಡ್ಬಿಟ್ಟು ಅಯ್ಯೋ ಎಷ್ಟು ಒಳ್ಳೆ ಸಿನಿಮಾ ಅಂತಾರೆ, ಬಟ್ ಆ ಗಲಾಟೆನಲ್ಲಿ ಕೊಚ್ಕೊಂಡು ಹೊರಟೋಗಿರುತ್ತೆ ಪಾಪ, ಆ ಸಿನಿಮಾ ಓಡೇ ಇರಲ್ಲ. ಈಗ ಈ ಇದರಲ್ಲಿ ಅಯ್ಯೋ ಏನು ಈ ಸಿನಿಮಾ ನೋಡಿದ್ವಿ ತಿರ್ಗಾ ನೋಡ್ ನೋಡ see it's a very sad situation. ಕಣ್ ಈಗ ನಾನು ಈಗ ಬೇರೆ ಭಾಷೆ ಸಿನಿಮಾಗಳು ಯಾಕೆ ಓಡುತ್ತೆ ಇಲ್ಲಿ ನಮ್ಮ ಕನ್ನಡದಲ್ಲೇ ಅಂದರೆ, ಈಗ ನೀವು ಒಳ್ಳೆ ಸಿನಿಮಾ ಮಾಡಿದ್ರೆ ಓಡುತ್ತೆ ಅಂತ ನಂಗೆ ಇನ್ನೂ ಗ್ಯಾರಂಟಿ ಇದೆ ರೀ.
ಅವರಿಗೆಲ್ಲ ಒಂದ್ ಕಡೆ ಓವರ್ಲೋಡ್ ಇದೆ ಅಂತ ಅನಿಸ್ತಿದೆ ನನಗೆ ಸರ್. ವಾರಕ್ಕೆ ನಾಲ್ಕೈದು ಸಿನಿಮಾ,
ಓವರ್ಲೋಡ ಓವರ್ಲೋಡ ಓವರ್ ತುಂಬ ಓವರ್ಲೋಡು, ತುಂಬ ಓವರ್ಲೋಡ್.
ಸೊ ಅವನಿಗೆ ಆಯ್ಕೆ ಮಾಡ್ಕೊಳ್ಳುವಷ್ಟು ಸಮಯ ಕೂಡ ನಾಲ್ಕೈದು ಸಿನಿಮಾ ಒಟ್ಟೊಟ್ಟಿಗೆ ಪ್ರತಿ ವಾರ ಬಂದಾಗ
ಅದ್ರ ಜೊತೆಗೆ ಇನ್ನೊಂದೇನಾಗಿದ್ದು, ಆ ನಾಲ್ಕು ವಾರ ಸಿನಿಮಾ ಒಂದು ಐದು ಸಿನಿಮಾ ಒಟ್ಟಿಗೆ ಬಂದಾಗ ಯಾವ್ದು ನೋಡಬೇಕು ಅಂತ ಗೊತ್ತಾಗಲ್ಲ. ಯಾವುದೋ ಒಂದು ಹೋಗಿ ಚಾಯ್ಸ್ಗೆ ನೋಡ್ತಾರೆ, ಕೆಟ್ಟದಾಗಿದ್ದರೆ ಮತ್ತೆ ಎಲ್ಲ ಸಿನಿಮಾನು ಎರಡು ತಿಂಗಳು ಥಿಯೇಟರ್ ಕಡೆ ಹಾಕಲ್ಲ.
ಕೆಟ್ಟ ಸಿನಿಮಾ ನೋಡಿ ಇನ್ನೊಂದು ಎರಡು ತಿಂಗಳು ಬರಲ್ಲ ಥಿಯೇಟರ್
ದುಡ್ಡು ಖರ್ಚು. ಫ್ಯಾಮಿಲಿ ಒಂದು ಫ್ಯಾಮಿಲಿ ಬರಬೇಕು ಒಂದು ಎರಡು ಒಂದು ಹತ್ತರಿಂದ ಒಂದು ಎರಡು ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಬೇಕಾಗತ್ತೆ ಸರ್.
ಸೊ ಅನ್ಲೆಸ್ ಆ ಸಿನಿಮಾ ಚೆನ್ನಾಗಿದೆ ಹೋಗಿ ನೋಡಲೇಬೇಕು ಅಂತ ಆಗೋವರೆಗೂ ಯಾರು ಬರಲ್ಲ ಥಿಯೇಟ್ರಿಗೆ ಖರ್ಚು ಮಾಡ್ಕೊಂಡು.
ಹ್ಮ್ ಹ್ಮ್
ಈ ಕಾಂತಾರ ಕಾಂತಾರನು ಹಾಗೆ ರಿಲೀಸ್ ಆಗಿದ್ದು. ಯಾಕೆ ಓಡ್ತು ಪಿಕ್ಚರು? ಓಡುತ್ತೆ ಪಿಕ್ಚರು. ನಾವು do we can't say cinema ಓಡ್ತಾನೆ ಇಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಒಂದು ಒಂದಾಗಿದೆ, ಜನರಲಿ ಆಡಿಯನ್ಸ್ ಬರೋದು ಥಿಯೇಟ್ರ್ ಕಡಿಮೆ ಆಗ್ಬಿಟ್ಟಿದೆ,
ಆಡಿಯನ್ಸಲ್ಲೇ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಆಗಿದೆ.
ಕಡೆ ಖಂಡಿತವಾಗ್ಲೂ ಕಡಿಮೆ ಆಗಿದೆ. ಎಲ್ಲ ಬರ್ತೈತೆ because the choice of ನಿಮಗೆ ಚಾನಲ್ಸ್, ನೆಟ್ಫ್ಲಿಕ್ಸು, ಮಣ್ಣು ಮಸಿ, ಅಮೆಝಾನ್. ಅವ ನಾವೆಲ್ಲ ಮುಂಚೆ ಮಾಡ್ತಿರ್ಬೇಕಾದಾಗ only entertainment cinema. D D ಬಿಟ್ಟರೆ ಸಿನಿಮಾನೇ, ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡ್ಬೇಕು ಅವರು.
Correct.
The only source of entertainment was watching cinema. So ಎಲ್ಲ ಬರೋರು. ಈಗ ಹಂಗಿಲ್ವಲ್ಲ ನೋಡಿ, ಸಿಂಪಲ್, ಒಂದು ರಿಮೋಟ್ ತೊಗೊಂಡು ನೀವು ಬರೀ ಬಟನ್ ಪ್ರೆಸ್ ಮಾಡಬೇಕು ಅಷ್ಟೇ. ಮೂ ಮೂವತ್ತು ಕೋಟಿ ಸಿನಿಮಾಯಿಂದ ಮೂರು ಸಾವಿರ ಕೋಟಿ ಸಿನಿಮಾ ತನಕ ನೋಡ್ಬೋದು ನೀವು.
ಹ್ಮ್ ಎಲ್ಲನೂ ಬರುತ್ತೆ,
ಹಿಂಗಂತ ಇದ್ರೆ
ಫಿಂಗರ್ ಟಿಪ್ಪಲ್ಲಿದೆ.
ಫಿಂಗರ್ ಟಿಪ್ಪಲ್ಲಿದೆ.
ಕರೆಕ್ಟ್.
ಯಾವುದೋ ಒಂದು ಮೂವತ್ತು ಕೋಟಿ ನೋಡ್ತೀರ, ಆಮೇಲೆ ನಾನು ನೋಡೋಣ, ನಾನು ಟ್ರಾಯ್ ನೋಡ್ತೀನಿ, ಇನ್ಯಾವುದೋ ಒಂದು ಗ್ಲಾಡಿಯೇಟರ್ ನೋಡ್ತೀನಿ, ಮೂರು ಸಲ ಕೋಟಿ ಹತ್ತು ಸಾವಿರ ಪಿಕ್ಚರ್ ನೋಡ್ತೀನಿ ನಾನು.
ಎರಡು ಸಾವಿರ ಕೋಟಿ, ಮೂರು ಸಾವಿರ ಕೋಟಿ, ಹತ್ತು ಸಾವಿರ ಕೋಟಿ ಸಿನಿಮಾ. <laughs>
ಹಿಂಗೆ ಬರೀ ಫಿಂಗರ್ ಟಿಪ್ಸಲ್ಲಿ ಇದೆಯಲ್ಲ, you can choose with your finger tips.
ಹಾಂ
So choice ತುಂಬ ಆಗ್ಬಿಟ್ಟಿದೆ, ಎಕ್ಸ್ಪೋಜರ್ ಸಿಕ್ಕಾಬಿಟ್ಟೆ ಆಗ್ಬಿಟ್ಟಿದೆ.
ಅಲ್ವಾ?
So unless it's really good they will not come.
But ಅಲ್ಲಿ ಒಂದು ಕಡೆ
ಇದು ಥಿಯೇಟರ್ನಲ್ಲೇ ನೋಡಬೇಕು ಅಂತ ಅನ್ನಿಸಿ ಅದು ಎಸ್ಟಾಬ್ಲಿಷ್ ಆಗಿ ಯಾವಾಗ ನೋಡ್ತಾರೆ ಅಂದರೆ ಜನಗಳೆಲ್ಲ ಮಾತುಕತೆಯಾಗಿ ಸಿನಿಮಾ ಚೆನ್ನಾಗಿದೆ ಅಂತ ಒಂದು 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 ಮೂಡು, ಒಂದು ಟ್ರೆಂಡ್ ಕ್ರಿಯೇಟ್ ಆದಮೇಲೆ ಮಾಮೂಲಿ ಜನ ಥಿಯೇಟ್ರಿಗೆ ಬರೋದು, ಇಲ್ಲಿ ತನಕ ಬರ್ತಾ ಇಲ್ಲ. ಈಗ ನೋಡಿ, ಯಾವುದೋ ಒಳ್ಳೆ ಸಿನಿಮಾ ಬರುತ್ತೆ, ಆ ಸಿನಿಮಾ ಎಲ್ಲ ಹೊಸಬ್ರು ಇರ್ತಾರೆ, ಕಂಟೆಂಟ್ ತುಂಬ ಚೆನ್ನಾಗಿರುತ್ತೆ. ಆ ಸಿನಿಮಾ ಓಡಬೇಕು ಅನ್ನೋದಕ್ಕೆ ಆ ಥಿಯೇಟರ್ನು ಸ್ವಲ್ಪ ದಿನ ನಿಲ್ಬೇಕದು.
ಆ ನಿಲ್ಸೋ ತಾಕತ್ತು ಇರಬೇಕು ಪ್ರೊಡ್ಯೂಸರ್ಗೆ. ಒಂದು ಎರಡು ಎರಡು ವಾರ ಓಡಿಸಿ ಆಮೇಲೆ ಕಲೆಕ್ಟ್, ಆಮೇಲೆ ಜನ ಮೌತ್ ಪಬ್ಲಿಸಿಟಿ ಆಗುತ್ತೆ, ಜನ ಬರ್ತಾರೆ ಅಂತ. ಬಟ್ ಆ ಆ ಥಿಯೇಟ್ರ್ನವನಿಗೆ ಆ ಪೇಷನ್ಸ್ ಇರಲ್ಲ. ಈಗ ಅವರು ಮೂರು ದಿನ ಮೂರನೇ ದಿನ ಕಲೆಕ್ಷನ್ ಕಿತ್ತಾಕ್ಬಿಡ್ತಾರೆ, ಬೇರೆ ಸಿನಿಮಾ ಹಾಕ್ಬಿಡ್ತಾರೆ.
ಹ್ಞೂ ಮೊದಲಿನ ಥರ ಒಂದು ವಾರ ಇಟ್ಕೊಳ್ಬೇಕು ಅನ್ನೋ ಪಾಲಿಸಿ ಕೂಡ ಇಲ್ಲ ಈಗ.
ಪಾಲಿಸಿ ಕೂಡ ಇಲ್ಲ ಇಲ್ಲಿ. ಸೊ ಕಿತ್ತಾಕ್ಬಿಡ್ತಾರೆ. ಪಾಪ ಒಳ್ಳೆ ಸಿನಿಮಾ ಆದ್ರೂ ಹೊರಟೋಗಿರುತ್ತೆ. ಬ ಆಮೇಲೆ ಜನ ಡಿಸೈಡ್ ಮಾಡ್ಕೊಂಡು ಬರೋ ಹೊತ್ತಿಗೆ ಸಿನಿಮಾನೇ ಇರಲ್ವಲ್ಲ.
ಆಮೇಲೆ ಸ್ಟಾರ್ಗಳ ವಿಚಾರದಲ್ಲೂ ಒಂದು ಚರ್ಚೆ ಕಂಟಿನ್ಯೂ ನಡೀತಾನೆ ಇದೆ ಸರ್. ಸಿ ಅಣ್ಣವರು, ವಿಷ್ಣು ಸರು, ಅಂಬರೀಷ್ ಅವರು, ರವಿ ಸರು, ಶಿವಣ್ಣ, ಅಲ್ಲಿವರೆಗೂ ಒಂದು ಒಂದು ಹೈ ಒಂದು ಹಂತದವರೆಗೂ ಹೀರೋಗಳು ವರ್ಷಕ್ಕೆ ಮೂರು ನಾಲ್ಕು ಸಿನಿಮಾಗಳನ್ನ ಮಾಡ್ತಾ ಇದ್ರು ಅಂತ. ಈ ಈಗ ತುಂಬ recent years, last five six seven ಇಯರ್ಸಿಂದ ಈಚೆಗೆ ಟ್ರೆಂಡ್ ಕಂಪ್ಲೀಟ್ಲಿ ಚೇಂಜ್ ಆಗಿದೆ. ಸ್ಟಾರ್ಸ್ಗಳು ಸಿನಿಮಾ ಮಾಡ್ತಿಲ್ಲ. ಸೊ ಥಿಯೇಟ್ರಿಗೆ ದೊಡ್ಡ ದೊಡ್ಡ ಸಿನಿಮಾಗಳು ಬಂದಾಗ ಸಣ್ಣ ಸಿನಿಮಾಗಳಿಗೆ ಒಂದು ಲೆವೆಲ್ಲಿಗೆ ಪುಷಪ್ ಸಿಗುತ್ತೆ, ಕ್ರೌಡ್ ಬರುತ್ತೆ ಅಂತ.
ಹೌದಾ ಹೌದು ಹೌದು ಹೌದು.
ಸೊ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್ ಇವಾಗ?
ಏ ನಾನು ಅದನ್ನು ಏನು ಹೇಳೋಕ್ಕಾಗಲ್ಲ ನನಗೆ. ಸಿ ಸಿ ಇದು ಸಿ ಈಗ ಯಾಕೆ ಎರಡು ವರ್ಷಕ್ಕೊಂದು ಪಿಕ್ಚರ್ ಮಾಡ್ತಾರೆ, ವರ್ಷಕ್ಕೊಂದು ಪಿಕ್ಚರ್ ಮಾಡ್ತಾರೆ ಅಂದರೆ it is their choice, we have no right to ask them. ಈಗ ನಾನು ನಾನು ಮೂರು ತಿಂಗಳು ಸಿನಿಮಾ ಮಾಡಲ್ಲ, ಮನೇಲಿರ್ತೀನಿ ಅಂದರೆ ನನ್ನ ಚಾಯ್ಸ್ ಅದು.
ಹೌದು, ನನಗೆ ಬೇಡಪ್ಪ ಸಿನಿಮಾ ಮಾಡಿ.
ಯಾರು ಪ್ರಶ್ನೆ ಕೇಳ್ತಾರೆ ಯಾಕೆ ನಾನು ಹೆಂಗೆ ಕೇಳಿ ಅವ್ರನ್ನ ಯಾಕೆ ಮಾಡಲ್ಲ ಅಂತ?
ಕರೆಕ್ಟ್ ಕರೆಕ್ಟ್.
ಅದೇರ್ ಚಾಯ್ಸ್ ಅದು.
ಬಟ್ ಇದೊಂದು ರೆಸ್ಪಾನ್ಸಿಬಿಲಿಟಿ ಅನ್ಕೊಂಡು ಮಾಡಬೇಕಾಗತ್ತೆ ಅಷ್ಟೇ.
ಆ ಜವಾಬ್ದಾರಿ ಅಂತ ಅಂದ್ಕೊಂಡು ಮಾಡಬೇಕು.
ಅದೇ
ಅವ್ರ ಸ್ಕ್ರಿಪ್ಟ್ ಇಷ್ಟ ಆಗದೆ ಇರ್ಬೋದು, ಅಥವಾ ನನಗೆ ಒಳ್ಳೆ ಸ್ಕ್ರಿಪ್ಟ್ ಬರೋತನಕ ನಾನು ಮಾಡಲ್ಲ ಅಂತ ಅನ್ಬೋದು. ಅದ್ರ ಜೊತೆ ಈಗ ಪೇಮೆಂಟ್ಗಳು ತುಂಬ ಜಾಸ್ತಿ ಆಗಿದೆ ಆರ್ಟಿಸ್ಟ್ ಹೀರೋಗಳಿಗೆ. ಹತ್ತು ಕೋಟಿ ಹದಿನೈದು ಕೋಟಿ ತೊಗೊಂಡಾಗ there is no need to act immediately, there is no financial need to act, you are settled for a long time, so you can choose your ನಿಮ್ಮ ಕತೆ ಚೂಸ್ ಮಾಡ್ಕೊಂಡು ಯಾವ್ದು ಬೇಕಾದ ಅವಾಗ ಮಾಡೋಣ ಅಂತ ಅದು ಇರುತ್ತಲ್ವ, ಬ್ರೀದಿಂಗ್ ಸ್ಪೇಸ್ ತುಂಬ ಇರುತ್ತಲ್ವ.
ಹ್ಞೂ ನಿಮ್ ನಿಮಗೆ ಸಾಕಷ್ಟು ಬ್ರೀದಿಂಗ್ ಸ್ಪೇಸ್ ಇದೆ.
ಸೊ ನಾವು ಅದನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ, ಯಾಕೆ ಮಾಡಲಿಲ್ಲ ಅಂತ ಯಾರು ಕೇಳೋಕ್ಕೆ ಸಾಧ್ಯ?
ಹ್ಞೂ
ಅದು it's everything is a personal. Cinema produce ಮಾಡೋರ್ದು personal choice, ಆ್ಯಕ್ಟಿಂಗ್ ಮಾಡೋರ್ದು personal choice.
ಹ್ಞೂ
There is no obligation, there is no rule that you have to do. ಯಾವುದೂ ಇಲ್ವಲ್ಲ ಇಲ್ಲಿ, ಕಾನೂನಿನ ಇಲ್ವಲ್ಲ ನೀವು ಮಾಡಲೇಬೇಕು ಅಂತ.
ನಿಜ ನಿಜ,
ಸೊ ಅದರಿಂದ ನಾವು ಅದನ್ನು ಪ್ರಶ್ನೆ ಮಾಡೋಕ್ಕೆ ಆಗಲ್ಲ. ಇಂಡಸ್ಟ್ರಿ ಸಫರ್ ಆಗ್ತಿದ್ದೆ ನಿಜ,
ತುಂಬ ಸಫರ್ ಆಗ್ತಿದೆ ಅದಂತೂ ನಿಜ.
ಹ್ಞೂ ಇಂಡಸ್ಟ್ರಿ ಸಫರ್ ಆಗ್ತಿದ್ದೆ ನಿಜ.
ಒಂದಷ್ಟು ಜನ ಇದನ್ನು ಚರ್ಚೆ ಮಾಡ್ತಾರೆ, Appu ಅವರಿದ್ದಾಗ ವರ್ಷಕ್ಕೆ ಎರಡು ಮೂರು ಸಿನಿಮಾ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಒಂದಷ್ಟು.
ಹೌದು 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 ಹೌದು.
Appu ಅವರಿದ್ದಾಗ ಸ್ವಲ್ಪ ಮಟ್ಟಿಗೆ ಎಲ್ಲ ಒಂದು ಕಡೆ ಬ್ರೀದಿಂಗ್ ಸ್ಪೇಸು, ಅಂದರೆ ಇಂಡಸ್ಟ್ರಿಗೆ ಸ್ವಲ್ಪ ಏನು ಹೇಳ್ತೀವಿ, ಥಿಯೇಟ್ರಿಗೆ ಸ್ವಲ್ಪ ಒಂದಷ್ಟು ಫೀಡಿಂಗ್ ಫೀಡ್ ಸಿಕ್ ಫೀಡಿಂಗ್ ಸಿಕ್ತು.
ಅಲ್ಲ, ಕಾಳಜಿ ಇಷ್ಟು ಅಪ್ Appu Appu ನನಗೆ ಹೇಳಿದರು, ನನಗೆ ಚೆನ್ನಾಗಿ ಜ್ಞಾಪಕ ಇದೆ ನನಗೆ. ಕರೋನಾ ಹೋದ ತಕ್ಷಣ
ಹ್ಞೂ
ಸಿನಿಮಾ ಮಾಡಿದಾಗ ನಾನು ಆ್ಯಕ್ಟ್ ಮಾಡ್ತಿದ್ದೆ. ಇಲ್ಲ ಸರ್, ನಾನು ಪಾಪ ತುಂಬ ಸಫರ್ ಮಾಡ್ತಿದ್ದಾರೆ, ಎರಡು ಮೂರು ವರ್ಷ ಕೆಲಸ ಇಲ್ಲ, ಕೆಲ ಪ್ರೊಡಕ್ಷನ್ ಹುಡುಗರುಗಳು ಎಲ್ಲರಿಗೂ.
ಹ್ಞೂ
ನಾನು ಅಟ್ಲೀಸ್ಟ್ ವರ್ಷಕ್ಕೊಂದು ಎರಡು ಮೂರು ಸಿನಿಮಾ ಮಾಡಬೇಕು, ಅವ್ರಿಗಿದ್ದರೆ ಪಾಪ ತೊಂದರೆ ಆಗುತ್ತೆ, ಎಲ್ಲರಿಗೂ ಊಟ ಸಿಗಬೇಕು.
ಓಕೆ.
ಈ that's A ಕಾಳಜಿ. ಅದನ್ನು ಎಲ್ಲರಿಗೂ ಇರಬೇಕು ಅಂತ ಏನು ರೂಲ್ಸು ಇಲ್ವಲ್ಲ.
ಬಟ್ ಅವ್ರಿಗಿತ್ತು ಅದೊಂದು ಒಂದು ವರ್ಷಕ್ಕೆ ಒಂದು ಎರಡು ಮೂರು ಸಿನಿಮಾ ಮಾಡಿ.
ಅಲ್ಲ, ಎಲ್ಲರಿಗೆ ದರ್ಶನ್ ಅವ್ರಿಗೂ ಇತ್ತು. ದರ್ಶನ್ ಅವರು ತುಂಬ ಕಾಳಜಿ ತಗೊಳ್ತಾರೆ, ಸುದಿ ಎಲ್ಲರಿಗೂ ಇದೆ.
ಹ್ಞೂ ಹ್ಞೂ
ಏನಾಗಿದೆ ಅಂದರೆ ಸಿ ಒಂದು ತುಂಬ ಇನ್ವೆಸ್ಟ್ಮೆಂಟ್ ಇರೋದ್ರಿಂದ ದೊಡ್ಡ ಸ್ಟಾರ್ಗಳಿಗೆ, ಈಗ ಸುದೀಪ್ ಅವರಿಗೆ ದರ್ಶನ್ ಆಗಲಿ ನಲವತ್ತೈವತ್ತು ಕೋಟಿ ಹಾಕಬೇಕಾದ್ರೆ ಅನ್ಲೆಸ್ they are sure ಏನಾರು ಆಗುತ್ತೆ ಅಂತ, ಕತೆ ಬಗ್ಗೆ ಒಂದು ಗ್ಯಾರಂಟಿ ಬರೋ ತನಕ, ಒಂದು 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 ಕಾನ್ಫಿಡೆನ್ಸ್ ಬರೋ ತನಕ ಮಾಡೋಕ್ಕೆ ಭಯ ಬೀಳ್ತಾರೆ.
ಹ್ಮ್ ಹ್ಮ್
ಯಾಕಂದರೆ ಇನ್ವೆಸ್ಟ್ಮೆಂಟ್ ತುಂಬ ಹೆವಿ ಇದೆ, ಮೊದಲ ಥರ ಇನ್ವೆಸ್ಟ್ಮೆಂಟ್ ತುಂಬ ಹೆವಿ ಇದೆ.
ಹ್ಮ್
ಸೊ ಹೆದರ್ತಾರೆ.
ಬಡ್ಜೆಟ್ ಜಾಸ್ತಿ ಆಗಿರೋದ್ರಿಂದ ಅದು ಕೂಡ ಒಂದು ಹೊರೆ ಹೊರೆ ಅದು ಹೊರೆ.
ಹೌದಲ್ವಾ ಹೌದಲ್ವಾ ಹೊರೆ ಅಲ್ವಾ, ದೊಡ್ಡ ಹೊರೆ ಅಲ್ವಾ. ಈಗ ನೂರು ಕೋಟಿ ಖರ್ಚು ಮಾಡಿ ಮಾರ್ಟಿನ್ ಮಾಡಿದಾಗ ಎಷ್ಟು ಹೊರೆ ಇರುತ್ತೆ ನೋಡಿ.
ಹ್ಮ್
ಸೊ ಅದೊಂದು ಅದೊಂದು ರೆಸ್ ಅದು ತುಂಬ ದೊಡ್ಡ ಜವಾಬ್ದಾರಿ. ಸೊ ಭಯ ಇರುತ್ತೆ, ಕರೆಕ್ಟಾಗಿ ಮಾಡ್ಬೇಕು ಸಿನಿಮಾನ, ಕತೆ ಹುಡುಕ್ಬೇಕು, ಕನ್ವಿನ್ಸ್ ಆಗಬೇಕು, it takes time.
ಹ್ಮ್
ಈಗ ಹಾಲಿವುಡಲ್ಲಿ ಆ್ಯಕ್ಟರ್ಗಳು ಈ ಮೂವತ್ತೈದು ವರ್ಷದ ಕೆರಿಯರ್ನಲ್ಲಿ ಇಪ್ಪತ್ತೈದು ಸಿನಿಮಾ ಮಾಡಿರ್ತಾರೆ.
ಹೌದು
ನಮ್ಮಲ್ಲಿ ಥರ ನೂರು ಸಿನಿಮಾ ಮಾಡಿರಲ್ಲ.
ಹೌದು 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 ಹೌದು.
ಸೊ ಅವ್ರ ಚಾಯ್ಸ್ ಅದು, ಆ ಥರದ್ದು ಇರುತ್ತಲ್ಲ. ಸೊ ನಾವು ಪ್ರಶ್ನೆ ಮಾಡೋಕ್ಕೆ ಆಗಲ್ಲ ಅದನ್ನು. ನಮಗೇನು ಪೋಷಕ ಲಾಭ ಇದ್ರು ನಾವು ಅನುಭವಿಸ್ಬೇಕಷ್ಟೇ, ಯಾಕೆ ಕರೀತಾರೋ ಅವ್ರ ಥರ ಮಾಡಿಕೊಂಡು. ನಮಸ್ಕಾರ. Daily ಮಾಧ್ಯಮ ಇನ್ಫಾರ್ಮೇಷನ್ ಮತ್ತು Entertainment ಎರಡನ್ನೂ ಸೇರಿ ಇನ್ಫೋಟೈನ್ಮೆಂಟ್ ಎರಡನ್ನೂ ಕೊಡ್ತಕ್ಕಂಥ ಒಂದು ಮಾಧ್ಯಮ ಇದು. ತುಂಬ ಭಾಳ ಒಳ್ಳೆ ಒಂದು ಚಾನಲ್ ಇದು. ನನಗೆ ಈಗ ತಾನೇ ಇಂಟರ್ವ್ಯೂ ಮಾಡಿದ್ರು, ಭಾಳ ದಿನಗಳಾದಮೇಲೆ ತುಂಬ ತೃಪ್ತಿ ಕೊಂಡಂಥ ಇಂಟರ್ವ್ಯೂ ಇದು. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಈ ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.